Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಾವಿವತ್ತು ಬೆಂಗಳೂರಿಗೆ ಬಂದಿದ್ದೀವಿ. ಗಗನ್ಗೆ ಅಬ್ಯಾಕಸ್ ಕಾಂಪಿಟೇಷನ್ ಎಕ್ಸಾಮ್ ಇದೆ. ಹಾಗಾಗಿ ನಾವಿವಾಗ ಮೆಜೆಸ್ಟಿಕ್ಕಿಗೆ ಬಂದು ಇಳ್ಕೊಂಡಿದ್ದೀವಿ. ಅಲ್ಲಿಂದ ನಾವಿವಾಗ ಮೆಟ್ರೋಗೆ ಹೋಗಿ ನನ್ನ ಫ್ರೆಂಡ್ ತಂಗಿ ಮನೆಗೆ ಹೋಗಿ ಉಳ್ಕೊತೀವಿ. ಬನ್ನಿ ಇವಾಗ ಹೋಗಿ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನಾವು ಮೆಜೆಸ್ಟಿಕ್ಕು ಕೂಡ ರೀಚ್ ಆದ್ವಿ. ನಾವು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಸ್ ಹತ್ತಿದ್ದು. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಒಂದು ಆರು ಗಂಟೆ ಆಗೋಯ್ತು. ಅದು ಅಷ್ಟರಲ್ಲಿ ಒಂದು ಹತ್ತು ನಿಮಿಷ ಇದ್ದಂಗೆ ನನ್ನ ಫ್ರೆಂಡ್ ತಂಗಿ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದು ಕಾಯ್ತಾಯಿದ್ರು ನಮಗೋಸ್ಕರನೇ. ಹಾಗೆ ಮೆಟ್ರೋಗೆ ಹೋದರೆ ಅವ್ರ ಮನೆಗೆ ಒಂದು ಹತ್ತು ನಿಮಿಷ ಆಗುತ್ತೆ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಟೋಕನ್ ಎಲ್ಲ ತೊಗೊಂಡು ನಾವು ಮೆಟ್ರೋಗೆ ಹೋದ್ವಿ. ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಹೋಗ್ತಾ ಇದ್ವಿ. ನನಗಂತೂ ಬೆಂಗಳೂರು ನೋಡಿ ಸಿಕ್ಕಾಪಟ್ಟೆ ಭಯನೇ ಅನ್ನಿಸ್ತು. ಯಾಕಂದರೆ ತುಂಬಾ ಮೆಜೆಸ್ಟಿಕ್ಕಲ್ಲಿ ರಶ್ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮು ನಾನು ಬೆಂಗಳೂರಿಗೆ ಹೋಗಿರೋದು. ಬಟ್ ಅವಾಗ ನಾನು ಸುವರ್ಣ ಸೂಪರ್ ಸ್ಟಾರಿಗೆ ಹೋದಾಗ ಈ ಮೆಜೆಸ್ಟಿಕ್ಕೆಲ್ಲ ನೋಡಿರಲಿಲ್ಲ. ಇವಾಗ ನೋಡಿ ಸ್ವಲ್ಪ ಭಯನೇ ಅನ್ನಿಸ್ತು. ಹಾಗೆ ನಾವು ಸಂಜೆ ಅವ್ರ ಮನೆಗೆ ಹೋಗಿ ಉಳ್ಕೊಂಡು ಬೆಳಗ್ಗೆ ಕ್ಯಾಬ್ನ ಬುಕ್ ಮಾಡ್ಕೊಂಡು ಹೊರಟ್ವಿ. ಯಾಕಂದರೆ ಎಕ್ಸಾಮ್ ಇರೋದು ನಮಗೆ ನೈನ್ ತರ್ಟಿಗೆ. ಹಾಗಾಗಿ ನಾವು ಮನೆಯಿಂದ ಎಂಟು ಗಂಟೆಗೆ ಹೊರಟ್ವಿ.
ಹೋಗ ಮುಂದೆ, ಮುಂದೆ ಹೋಗು ಚಿನ್ನು ನೀನು.
ಬನ್ನಿ ಇವಾಗ ಹೋಗ್ತಾ ಹೇಗಿರುತ್ತೆ ಅಂತ ನೋಡೋಣ.
ಏ ನಾನು.
Laying low, no place to go. Sunlight dances through the window. Lazy haze fills up the room. Got no plans, just me and you. Time slows down when you're around. Feel the rhythm of our hearts pound. In the quiet we find a groove. Lost in love, no need to move. It's a love, no need to move. It's a lazy weekend, just you and me. Wrapped up in pink blankets, under the sheets. Lost in the moment, in our own dream. In this lazy weekend, we're wild and free. Coffee stains on the table.
Late.
ಹಾಗೆ ನಾವಿವಾಗ ಕನ್ವೆನ್ಷನ್ ಹಾಲ್ ಹತ್ರ ರೀಚ್ ಆದ್ವಿ. ಮನೆಯಿಂದ ನಾವು ಏಳು ಮುಕ್ಕಾಲಿಗೆ ಹೊರಟ್ವಿ. ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಯಿತು. ಅಷ್ಟರಲ್ಲಿ ಮ್ಯಾಮೆಲ್ಲ ಬಂದಿದ್ದರು. ಮಕ್ಕಳಿಗೂ ಕೂಡ ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡ್ಸೋಣ ಅಂತ ಹೇಳಿ ಮಾಡಿಸ್ತಾ ಇದ್ದಾರೆ. ಹನ್ನೊಂದು ಗಂಟೆಗೆ ಎಕ್ಸಾಮ್ ಇರೋದು. ಫಸ್ಟು ಸೆಕೆಂಡ್ ಬ್ಯಾಚು ನಮ್ಮದು ಅನಿಸ್ತಾ ಅನಿಸುತ್ತೆ. ಹಾಗಾಗಿ ಮ್ಯಾಮು ಟೈಮ್ ಇದೆಯಲ್ಲ ಅಂತ ಹೇಳಿ ಮಕ್ಕಳಿಗೆ ಪ್ರಾಕ್ಟೀಸ್ನ ಮಾಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು. ಇವಾಗ ಹನ್ನೊಂದು ಗಂಟೆಗೆ ಐದು ನಿಮಿಷ ಇದ್ದಂಗೆ ಹಾಲೊಳಗಡೆ ಕರ್ಕೊಂಡು ಹೋಗ್ತಾರೆ.
All the best. ಇದು ಇವ್ರ ಬ್ಯಾಚ್ ಇರೋದು.
ನೋಡ್ತಾ ಇರ್ಬೋದು ನೀವು, ಮಕ್ಕಳು ಕೂಡ ಇವಾಗ ಒಳಗಡೆ ಹೋಗ್ತಾ ಇದ್ದಾರೆ. ಫೈವ್ ಮಿನಿಟ್ಸಿಗೆ ಅಷ್ಟೇ ಎಕ್ಸಾಮ್ ನಡೆಯೋದು. ನಾವು ಇವಾಗ ಒಳಗಡೆ ಕಳಿಸಿ ಈ ಕಡೆ ಬರೋ ಅಷ್ಟರಲ್ಲಿ ಎಕ್ಸಾಮ್ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಿಗೆ ಟ್ವೆಲ್ ತರ್ಟಿಗೆಲ್ಲ ಎಕ್ಸಾಮ್ ಮುಗೀತು. ಎಕ್ಸಾಮ್ ಎಲ್ಲ ಮುಗ್ದಿದ್ದಾದಮೇಲೆ ನಾವು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿತ್ತು. ಫಂಕ್ಷನ್ನ ತ್ರೀ ತರ್ಟಿಗೆ ಏನೋ ಫಂಕ್ಷನ್ನ ಸ್ಟಾರ್ಟ್ ಮಾಡಿದರು. ಅಷ್ಟೊತ್ತಿಗಾಗಲೇ ನಾವು ಊಟ ಮುಗಿಸ್ಕೊಂಡು ಬಂದು ಫಂಕ್ಷನ್ ಅಟೆಂಡ್ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫಂಕ್ಷನ್ ನಡೆಸ್ಕೊಡ್ತಾರೆ ಅಂತ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಹಾಗೆ ಈ ಸಲ ನ್ಯಾಷನಲ್ ಲೆವೆಲ್ ಆಗಿರೋದ್ರಿಂದ ಮಕ್ಕಳು ಕೂಡ ತುಂಬಾ ಜಾಸ್ತಿ ಇದ್ದರು ಅಂತಲೇ ಹೇಳ್ಬೋದು. ಗಗನ್ಗೆ ಫೈವ್ ಓ ಕ್ಲಾಕಿಗೆ ರಿಸಲ್ಟ್ ಬಂತು. ಅವನಿಗೆ ರಿಸಲ್ಟ್ ಬಂದಿದ್ದಾದಮೇಲೆ ಪ್ರೈಸ್ನೆಲ್ಲ ಇಸ್ಕೊಂಡ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ಅಂದರೆ ನಾವು ಬೆಂಗಳೂರು ಹೋಗಿರೋದ್ರಿಂದ ನಮ್ಮ ಫ್ರೆಂಡ್ ಮನೇಲೇ ಉಳ್ಕೊಂಡಿದ್ವಿ. ನಾವು ರಿಸಲ್ಟೆಲ್ಲ ಅನೌನ್ಸ್ ಆಗಿ ಪ್ರೈಸೆಲ್ಲ ಇಸ್ಕೊಂಡು ಬರೋ ಅಷ್ಟರಲ್ಲಿ ಒಂದು ಟೆನ್ ಓ ಕ್ಲಾಕ್ ಆಯಿತು. ಅಷ್ಟೊತ್ತಿಗಾಗಲೇ ನಾವು ಮನೆಗೆ ಹೋಗೋ ಅಷ್ಟೊತ್ತಿಗೆ ಟೆನ್ ತರ್ಟಿ ಆಗೋಯಿತು. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಅಂತಲೇ ಹೇಳ್ಬೋದು. ಅಂದರೆ ಡೈಲಿ ಸ್ವಲ್ಪ ಟ್ರಾಫಿಕ್ ತುಂಬಾ ಇರುತ್ತೆ ಅಂತ ಹೇಳ್ತಿದ್ರು, ಭಾನುವಾರ ಸ್ವಲ್ಪ ಕಮ್ಮಿ ಅಂತ ಹೇಳ್ತಿದ್ರು. ಹಾಗೆ ನಾವು ಎಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಟೆನ್ ತರ್ಟಿ ಆಗೋಯಿತು. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.